ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಈ ವಿಡಿಯೋ ನೋಡೋ ಗುಂಗಿನಾಗ ನೀವು ಸಬ್ಸ್ಕ್ರೈಬ್ ಮಾಡೋದು ನೆನಪು ಹೋಯ್ತೀರಿ. ಅದಕ್ಕೆ ಪೇಲೆ ನೀವು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡ್ರಿ. ಗೈಸ್, ಏನಂದ್ರ ಧೂಪಮಗಾಯಿ ಊರಾಗ ಬಿ 31 ತಾರೀಕಿಗೆ ಜಾತ್ರೆ ಅದ ರೀ. ಈ ವಿಡಿಯೋ 30 ತಾರೀಕಿಗೆ ಅಪ್ಲೋಡ್ ಆಯ್ತದ. ಅಂದ್ರೆ ವಿಡಿಯೋ ಈಗ ಅಪ್ಲೋಡ್ ಆಗ್ಯದ, ನೀವು ನೋಡ್ಲತ್ತೀರಿ. ಧೂಪಮಗಾಯಿ ಜಾತ್ರೆಗೆ ಬರ್ರಿ, ಹಂಗೆ 1 ತಾರೀಕಿಗೆ ನಮ್ಮೂರ್ ಜಾತ್ರೆಗೆ ಬರ್ರಿ. ಇವ ಈ ದಂಧೆ ಹಿಂಗೆ ಮಾಡಿದ್ರು ಅಂದ್ರ ಅವನ್ ಹಂಡ ಪೂರ ಇಳಿತದ. ಇದಕ್ಕ ಇಲ್ಲಿ ಆಡ ಅಂದ್ರೆ ಹೋಗಿ ಕೆಸರಾಗ ಬಿದ್ದದ.
ಭವಾನಿ ಸಹಿತಂ ಕರ್ಪೂರ ಆನಂದಮಯ ನಿರಂಜನಂ.
ಇದಕ್ಕೆ ಹೋಗಿ
ಪರಿಪೂರ್ಣ ಭವದಾತಾಯ ನಮಃ.
ಇದಕ್ಕೋ.
ಓಂ ನಮಃ.
ತಿಂದ ಅಡ್ಕಂದ್ರ ಹೋಗ ನಾಳೆ ಬಿತ್ತ ನಿನಗ. ಫುಲ್ ಫ್ರೆಶ್ ಅಪ್ ಆಗೋಯ್ತು ಓಡತಿಕ. Hey guys, welcome and welcome back to my new vlog, guys. ಇವತ್ತು ಮತ್ತೆ ಪಾಂಪ್ಲೆಟ್ ಮೆತ್ಲಾಗ ನಡೆದೆವು. ಬರ್ರಿ ಹೋಗೋರ್, ಬೆಲೆಕೆ ತಡಗ್ಯದ. ಅಲ್ಲಿ ನಿಂತ ನೋಡ್ರಪ್ಪ ಪಾರ್ಗಳು. ಬರ್ರಿ ಹೋಗಾರಿ. ಈಗ ಏನದಪ್ಪ ಅಂದ್ರ ಲೇಟ್ ಆಗಿತ್ತು, ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಡೈರೆಕ್ಟ್ ಇಲ್ಲಿ ನಡೆದೆವು. ಮುಂದೆ ಹಿಂಗೆ ವಿಡಿಯೋ ಮಾಡ್ಕೋತಾಯ್ತ. ಬರ್ರಿ ಹೋಗುಮು.
ಹನುಮಾನ್ ಪಾತ್ರೆ.
ಇವ್ರು ಮುದುಕ್ ಮನುಷ್ಯ ಬಂದಾರ ನೋಡ್ರಿ. ಗೈಸ್, ಏನಂದ್ರ ಧೂಪಮಗಾಯಿ ಊರಾಗ ಬಿ 31 ತಾರೀಕಿಗೆ ಜಾತ್ರೆ ಅದ ರೀ.
ನಮಸ್ಕಾರ.
ಈ ವಿಡಿಯೋ 30 ತಾರೀಕಿಗೆ ಅಪ್ಲೋಡ್ ಆಯ್ತದ. ಅಂದ್ರೆ ವಿಡಿಯೋ ಈಗ ಅಪ್ಲೋಡ್ ಆಗ್ಯದ, ನೀವು ನೋಡ್ಲತ್ತೀರಿ.
ಓಂ ಶ್ರೀ ಗುರುದೇವ ದತ್ತ ಮಾಣಿಕೇಶ್ವರ ನಮಃ.
ಧೂಪಮಗಾಯಿ ಜಾತ್ರೆಗೆ ಬರ್ರಿ, ಹಂಗೆ 1 ತಾರೀಕಿಗೆ ನಮ್ಮೂರ್ ಜಾತ್ರೆಗೆ ಬರ್ರಿ.
ದಿನಾಂಕ 1-2-2026 ರವಿವಾರ ನಮ್ಮೂರು ಜಾತ್ರೆ ಬರ್ರಿ. ಬರೆಲ್ಲರೂ.
ಬರ್ರಿ ಹೋಗುವ. ಆಟೋ ಸರಿ ಚಾಲೆಂಜ್ ಮಾಡಿದೆವು. ಈಗ ಇಲ್ಲ ಮುಂದೆ ನೋಡುತ್ತಾರ. ಬರ್ರಿ ಹೋಗಾರ.
ಎಲ್ಲರೂ ಬರ್ಬೇಕು. ಮುತ್ಯನ ಜಾತ್ರಾ 1-2-26ರಲ್ಲಿ ಹೊಂಟದ. ಎಲ್ಲರೂ
ಬರ್ರಿ, ಎಂಜಾಯ್ ಮಾಡಮ್ಮ. ನಾವು ಬಿ ಅಲ್ಲಿ ಇರ್ತೇವೆ, ನೀವು ಬಿ ಅಲ್ಲಿ ಸಿಗರಿ. ಗಾಯ್ಸ್, ಏನದಪ್ಪ ಅಂದ್ರ, ಇಲ್ಲ ನೋಡ್ರಿ ಈಗ ಒಂದ್ ಬಿ ಪಾಂಪ್ಲೆಟ್ ಮೆತ್ತಿಲ್ಲ ಖರೆ. ಏನದಂದ್ರ ತಿಪ್ಪಲಕ್ಕೆ ಸ್ಟಾರ್ಟ್ ಇಲ್ಲ ಇಲ್ಲ, ತಿಮ್ಮ ಸ್ಟಾರ್ಟ್ ಆಗಿದೆ. ಬೇಡ ಬೇಡ ಅಲ್ಲತ್ತಾರ.
ಬೇಡ ಬೇಡ ಅಂತಾನೆ, ಹೋಲ್ ಬಿಡ್ರಿ ಅದು.
ಹೋಲ್ ಬಿಡ್ರಿ. ಈಗ ಮುಂದ್ ಮೆತ್ತಾನವ. ಕುಡಿ, ನೀರ್ ಕುಡ್ಲತ್ತಿ. ಈಗ ಮುಂದ್ ಮೆತ್ತ ಅಂತ ಹೇಳ. ಮಾಡ್ತೀಯಲ್ಲ ಮುಂದ್ ಕೆಲ್ಸ? ಹಾ, ಚಂದ ಹೇಳ. ಹಾ, ಮುಂದ ಮಾಡ್ತಾನಂತ. ಬರ್ರಿ ಹೋಗ್ರಿ.
ತಾವೆಲ್ಲರೂ ಪುನೀತರಾಗಬೇಕೆಂದು ತಮ್ಮಲ್ಲಿ
ಈ ಮಣಿಯಪ್ಪುರ ಊರಾಗ ಎಷ್ಟ್ ಸಾಮ್ಸ್ ಬಂದ ನೋಡ್ರಿ ಈಗ. ಒಬ್ಬರು ಬಿ ಇಲ್ಲ. ಈ ಕಡೆ ಬಿ ನೋಡ್ರಿ, ಈಗ ಈ ಕಡೆ ಬಿ ನೋಡ್ರಿ. ಅಯ್ಯ ಹರ, ಇವು ಬಿ ನಮ್ಮ ಪರ್ವಳೆ ಬರ್ರಿ, ಅವ್ರ ಒಬ್ಬರು ಬಿ ಇಲ್ಲ. ಬರ್ರಿ ಹೋಗರಿ. ಇಲ್ಲಿ ನೋಡ್ರಿ ತೊಗರಿ. ಹಿಂಗ ಇವ್ ತಗೊಂಡ್ ಹೋದಂದ್ರ ನೋಡ್ ರೊಕ್ಕ ರೊಕ್ಕ ರೊಕ್ಕ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲೇ ರೊಕ್ಕ, ಏ.
ಸ್ಕೂಲ್ದಾಗ ಮೆದ್ದೇವ್ರಿ ಚಂದ್ರಾಪುರದ. ಬರೋಗು. ಇದು ಬಾಳೂರ್ ಅದ ರೀ. ಇಲ್ಲಿ ವರ್ಷ ವರ್ಷ ಬರ್ತಿದ್ದಿಲ್ರಿ, ಈ ವರ್ಷ ಹಿಡ್ದನೆ ಸ್ಟಾರ್ಟ್ ಮಾಡಿದೇವ್ರಿ ಬರೋದು. ಬರ್ರಿ ಹೋಗಾರಿ. ಚಾ ಕುಡಿಯಾಕತ್ತೀವ್ರಿ, ಚಾ ಬಿಸ್ಕಿಟ್. ಬಿಸ್ಕಿಟ್ ತಗೋ, ಥೋಡೆ ಥೋಡೆ ಬಿಸ್ಕಿಟ್ ತಗೋ, ತಗೋ ತಗೋ. ಕ್ಯಾಮ್ರಾ ಸ್ಟಾರ್ಟ್ ಮಾಡಿದಂತೆ ಬಿಸ್ಕಿಟ್ ವಲ್ಲಲ್ಲ. ಈಗ ನಾ ಕ್ಯಾಮ್ರಾ ಬಂದ್ ಮಾಡೋದಂದ್ರೆ ಬಿಸ್ಕಿಟ್ ತಗೋತಿದ್ದಾರೆ ನೋಡ್ರಿ. ಮಿರ್ಚಿ ತಿನ್ನದೇವ್ರಿ.
ಏ, ಯಾರು ಬೇಕು ತಗೋರು.
ತಿನ್ ಹಂಗೆ ಹೋಗೋರ್ಬ.
ಮಿರ್ಚಿನ ಪಪ್ಪ.
ಇದಕ್ಕ ಸುಮ್ ತಿನ್ನಂದ್ರ ಸುಮ್ನೆ ತೀರದ ಆಗಿ ನಡ್ದು.
ಅಣ್ಣ, ಹೋಯ್ತು.
ಸಂಗುಳ್ಗಿ ಡ್ಯಾನ್. ಇಲ್ಲಿ ಎರ್ನಾಳಾಗಿದ್ದಲ್ರಿ, ಇಲ್ಲಿ ಚಾರ್ಜಿಂಗ್ ಹಚ್ಕೊಳಕ್ ಬಂದೇಕ. ವ್ಲಾಗ್ ಮಾಡತ್ತಂದ್ರೆ ಏನದಂದ್ರೆ ಚಾರ್ಜಿಂಗ್ ಖಾಲಿ ಆಗೋಯ್ತದ್ರಿ. ಕ್ಯಾಮ್ರಾ ಸ್ಟಾರ್ಟ್ ಮಾಡ್ರಿ, ಚಾರ್ಜಿಂಗ್ ಹಚ್ಕೊಂಡು ಸಿಗ್ತಾ ಬರ್ರಿ. ಚಾ ಹೊಂಟದ, ಚಾ ಬರತ್ತಾರ ಬಿ ತಳ ಹೊಂಟರ, ಡೈರೆಕ್ಟ್ ಬಿಸ್ಕಿಟ್ ಹೊಂಟದ ನೋಡ್ರಿ. ಮತ್ತೆ ಏನ್ ಹೇಳಿ ಗೈಸ್? ಚಾ ಉಂಟು ಜರ ತಾಳು, ಚಾ ಉಂಟು ತಾಳು. ಇಲ್ಲಿ ಚಾ ಬಿಸ್ಕಿಟ್ ಬ್ಯಾಟಿಂಗ್ ಮಾಡಿ ಮತ್ತೆ ಮುಂದಕ್ಕೆ ಹೋಗ್ರಿ. ಇವ್ರ ಮುತ್ತನ್ ಭಕ್ತ ನೋಡ್ರಿ. ಗುರುಗಳ ಪೇಲೆ ಚಾ ಕವನಿ ಕೊಡ್ರಕ್ಕ, ಬಿಸ್ಕಿಟ್ ತಾಂತಾನೆ ತಿಲ್ಲತನ. ಅಣ್ಣ, ಅವನಿಗೆ ಕೊಡಕ್ ಪೇಲೆ ಚಾ ತಗೋ. ಈಗ ಚಾ ಬಿಸ್ಕಿಟ್ ಬಂತ, ಈಗ ಬ್ಯಾಟಿಂಗ್ ಮಾಡಿ ಸಿಗ್ತಾ ಬರ್ರಿ. ಗೈಸ್, ಏನದ ಅಂದ್ರ ಹಳೆಂಬೂರ್ದಾಗ ಇದ್ದೇವ್ರಿ. ಇವ ನಮ್ ಸರಿ ಬಂದಾನ, ಬಂದಿ ಒಂದ್ ಬಿ ಪಾಂಪ್ಲೆಟ್ ಮೆತ್ತಿ ನೋಡಿಲ್ಲ ಇನ್ನು. ಇವ ಮೆತ್ತಿಲೆ ಹೇಳ್ಬೇಕಂದ್ರ ಇವ ಒಟ್ಟ ಮೆತ್ತಿಲೆ.
ಜಾಸ್ತಿ ಹುಡುಗರು ಬಂದಾರ ಅಂತ ಯಾಕೆ ಹಂಗ್ ಮಾಡತ್ತಿ?
ಜಾಸ್ತಿ ಹುಡುಗರು ಬಂದಾರಂತ ಖರೆ ಬೀರೆ ಅಂದಪ್ಲೆ. ಜಾಸ್ತಿ ಹುಡುಗರು ಬಂದಾರ, ನಾ ಖರೆ ಬಿ ನಾ ಬಿ ಮೆತ್ತಿಲ್ಲ. ಜಾಸ್ತಿ ಏನಿಲ್ಲ, ಇದ್ದವ್ರು ಜರ ಕೆಲಸ ಹೆಚ್ಚಿಗೆ ಮಾಡ್ತಾರ.
ಮಂದಿ ಬಂದಾರ ಕೆಲ್ಸಕ್ಕೆ ವರ್ಕ್.
ಇವ ಈಗ ಮೆತ್ತನ್ರಿ, 100% ಮೆತ್ತಸ್ತಾ ಇವ್ನ ಕೈಲಿ. ಮೆತ್ತಸದ ವಿಡಿಯೋ ಮಾಡಿ ಹಾಕೋದಂದ್ರ ನನ್ನ ಹೆಸರು ಇಕ್ಕಿದೆ ಇಲ್ಲ.
ಗಂಜ್ ಗಂಜ್.
ಮೆತ್ತಿಲ್ಲ.
ಹ್ಞೂ, ಮೆತ್ತ. ಗಂಜಿನಾಗ ಮೆತ್ತ ಅಂತ ಹೇಳಿ ಎಲ್ಲ ಮಕ್ಕಳು ಹುಡುಗರು.
ಇಲ್ಲಿ ಎಲ್ಲ ಹುಡುಗರು ಬಕ್ಕೊಳ್ಳಾರ. ಗಂಜಿನಾಗ ಮೆತ್ತ ಅಂತ ಹೇಳತ್ತಾನ. ಮೆತ್ತನ್ರಿ. ಎಲ್ಲ ನೋಡ್ತಾವ ಕರೆ, ಅವ್ನು ನಂಗೆ ನಾಚಿಕೆ ಒಂದಪ್ಲೆ ಆಗ್ಲತ್ತ.
ಕರೆಕ್ಟ್ ಜರ ಇದು.
ಆಗ್ಲಿ, ಪರವಾಗಿಲ್ಲ, ವಿಡಿಯೋ ಮಾಡೋದು ಬಿಡೋದಿಲ್ಲ.
ಬರ್ರಿ ಮುಂಚೆ. ಗಾಯ್ಸ್, ಇಲ್ಲಿ ನೋಡ್ರಿ. ಈಗ ಏ, ಥೋಡೆ ಹತ್ತಾಕ, ಥೋಡೆ ಹತ್ತಾಕ. ಇವ ನೋಡ್ಲಕ್ಕ ಈಟಿಯನ ಕರೆಕ್ಟ್ಗೆ ಕೆಲಸ ಭಾಳ ಮಾಡ್ತಾನ ಇವ. ಗುಡ್. ಗಾಯ್ಸ್, ಮೆತ್ತಿ, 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 ಮೆತ್ತಿ. ಈಗ ಬೀದರ್ ನಡ್ದೇವ್ರಿ. ಬೀದರ್
100 ಆಗ್ಯಾವ, 200 ಬಂದದ.
ಹುಚ್ಚಾಗ್ಯದ ಮಾತು ಕೇಳಬೇಡ್ರಿ. ಬೀದರ್ ನಡ್ದೇವು. ಬೀದರ್ಗೆ ಹೋಗಿ ಅಲ್ಲೊಂದು ಥೋಡೆ ವಿಡಿಯೋ ಚಾನ್ಸ್ ಸಿಕ್ತಂದ್ರೆ ಮಾಡ್ತಾ, ಇಲ್ಲಾಂದ್ರೆ ಮತ್ತೆ ಊರಿಗೆ ಹೋಗ್ತೇವೆ. ಹೋಗ್ಲಕ್ಕ 12 ಆಯ್ತದೋ, 1 ಆಯ್ತದೋ.
तुम्हें 50।
ನನಗರ ಮಾತು 12, 1 ಆಯ್ತು ರೀ. ಇವತ್ತು ಹೋಗ್ಲಕ್ಕ ಭಾಳ ಲೇಟ್ ಆಗ್ಯದ. ಹೋಗಾರ ಬರ್ರಿ. ಗಾಯ್ಸ್, ಏನಂದ್ರ ಹೊಡ್ಯಾಕತ್ತೀವ್ರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬಸ್ ಸ್ಟ್ಯಾಂಡ್ದಾಗ ಲೈಟ್ ಇಲ್ಲ ರೀ, ಯಾಕೋ ಯಾಕಂತ ನಂಗೆ ಗೊತ್ತಿಲ್ಲ. ಹಾ, ಆ ಕಡೆ ನೋಡ್ರಿ ಬಸ್. ಆ ಕಡೆ ಆಚೆ ಕಡೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬಾಯ್ ಅಲ್. ಗಾಯ್ಸ್, ಒಟ್ಟು ಲೈಟ್ ಇಲ್ಲ, ಯಾಕಂತ ಗೊತ್ತಿಲ್ಲ. ಒಟ್ಟು ಇಲ್ಲಿ ಎಲ್ಲ ಅಣ್ಣ, ಇಲ್ಲ, ಅವ, ಅವ. ಇಲ್ಲಿ ಮಾತಾಡಕ್ ಹೆಂಗಂದ್ರ, ಇದಕ್ಕೆ ಫ್ಲಾಶ್ ನನ್ನ ಮಾರಿಗೆ ಹೊಡಿಲತ್ತದ, ಒಳಗೆ ಲೈಟ್ ಇಲ್ಲ ಅಂತ ಫ್ಲಾಶ್ ಆನ್ ಮಾಡಿದ, ನಾನು ಮಾರಿಗೆ ಹೊಡಿಲತ್ತದ. ಗೈಸ್, ನಾವ್ 2-3 ದಿನ ಆಯ್ತು ನಡ್ದೇವು ಖರೆ, ಯಾರ್ದು ಬಿ ಹೆಸರೇ ಗೊತ್ತಿಲ್ಲ. ಇವತ್ತು ಏನದಂದ್ರ ಇಲ್ಲಿ ಹಾಲ್ ಬಿ ಕೊಡ್ಲತ್ತಾರ, ಅವ್ರೆಲ್ಲ ಹೆಸರು ಕೇಳಿಸ್ತಾ, ತಂದೆ ಹುಟ್ಟಿನ ಹೆಸರು ಹೇಳ್ಬೇಕು ಎಲ್ಲರ.
Sorry, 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 sorry.
ನಿನ್ ಹೆಸರು ಅಣ್ಣ?
ವೀರೇಶ್.
ಗಚ್ಚಿ ಹೇಳಿ ಜರ.
ಶಿವಕುಮಾರ್.
ಅಣ್ಣ.
ಅಣ್ಣ ಸುಬಣ್ಣ.
ಹಾ, ನೀನು?
ಮಕ್ಕಡಿ.
ಮಾಣಿಕ್ ಪ್ರಭು.
ಹಾಲಿನ ದಾತರು, ಹಾಲಿನ ದಾತರು.
ಸುನಪ್ಪ ನಿಂದು?
ನಾ ಟಿಕ್ ಟಾಕ್ ಲಕ್ಷ್ಮಣ್.
ಸುನಪ್ಪ, ಏಯ್. ನಿನ್ ಹೆಸರು?
ಕಬ್ಬಿನ ದಾತರು ಅಂತ.
ಮಹೇಶ್.
Mahesh. Tick talk Lakshman.
ಥು, ಥು, ಥು.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಏನಂದ್ರೆ ಮೆತ್ಲಾಗ ನಡೆದೇವ್ರಿ, ಯಾರ್ದು ಹೆಸರು ಗೊತ್ತಿಲ್ಲ, ಎಲ್ಲಾರ ಕೆಲಸ ಭಾಳ ಮಾಡ್ಲತ್ತಾರ. ಸೊ ಅದಕ್ಕೆ ಇಲ್ಲಿ ನಿಂತಿದೇವ್ ಅಂತೇಳಿ ಇದು ಮಾಡ್ದ. ನಂದು ಹೆಸರು ಹೇಳಬೇಕಿಲ್ಲ, ನೀವು ಯಾರ ಚಾನಲ್ದಾಗ ಇದು ವಿಡಿಯೋ ನೋಡ್ಲತ್ತಿರಲ್ಲ, ಅದು ಹೆಸರು ನಂದೇ. ನೋಡ್ರಿ, ನಾ ಬಿ ಕಬ್ಬಿನಾಲ್ ಕುಡಿತಾ ಬರ್ರಿ. ಗಾಯ್ಸ್, ಕಬ್ಬಿನಾಲ್ ಇವನೇ ಕುಡಿಸ್ಲತ್ತ ನೋಡ್ರಿ. ಇಲ್ಲಿ ಕುಡ್ಸ್ಲತ್ತಾನ ಅಂದ್ರೆ ಇಲ್ಲಿ ಶಂಬರೇ ಖರ್ಚಾದಂತಿಲ್ರಿ, ಅದು ಕುಡ್ಸ ಮನ್ಸ್ ಇರ್ಬೇಕ್ರಿ. ಎಲ್ಲರಿಗೆ ಮನ್ಸ್ ಇರಲ್. ಇದನ್ನ ಭಾಳ ಮಂದಿ ಬಲ್ ನೋಡಿದ ತಿಳ್ಕೊರಿ. ಹಾ ಗಾಯ್ಸ್, ಇಲ್ಲಿ ನೋಡ್ರಿ, ಗಂಜಿಗೆ ಬಂದೆವು. ಇಲ್ಲಿ ಹೊಡ್ಯಾಕತ್ತೀವಿ. ಇವಕ್ಕ ಹಚ್ಚಂದ್ರ ಬರೀ ಮಾತು ಹೇಳ್ತಾವ್ರಿ, ಬರೀ ಮಾತು ಹೇಳ್ತಾವ, ಬರೀ ಮಾತು ಹೇಳ್ತಾವ. ಅರೇ, ಇವ್ ಇದ್ರೆ ಮನ್ಸ್ ಬರ್ತದ್ರಿ. ಬರ್ರಿ ಹೋಗರಿ. ಎಲ್ಲಿ ಹೋದ್ರ ನಮ್ದೇ ಹವಾ. ಗೈಸ್, ಅವ್ರಲ್ಲಿ ಪಾಂಪ್ಲೆಟ್ ಹೊಡ್ಕೋತ ಹೊಂಟಾರ, ನಾವಿಲ್ಲಿ ಪಾನ್ ತಿನ್ಲಕ್ ಬಂದೆವು. ಪಾನ್ ತಿಂದಿ ಹೋಗಾರ ಬರ್ರಿ. ಆಗ್ಲತ್ತರಿ.
ಬೀದರ್ ಸೈಡ್.
ಆಗ್ಯದಿಕ್ಕ ಕಂಪ್ಲೀಟು.
18-19 ಕಿಲೋಮೀಟರ್ आता.
ಹಾಕು ಬರ್ರಿ, ಹಂಗದ ಟೇಸ್ಟ್.
बहुत पब्लिक रहता है.
ಗಾಯ್ಸ್, ಇಲ್ಲಿ ಗಂಜ್ ನೋಡ್ರಿ, ಪೂರಾ ಖಾಲಿ ಖಾಲಿ ಅದ. ಇಲ್ಲಿ ನೋಡ್ರಿ ಈಗ ನಮ್ಮ ಪಾರ್ಗಳು, ಆಟೋ ಮತ್ ನಾ. ಗಾಯ್ಸ್, ಇಲ್ಲಿ ಎಲ್ಲ ಹೊಡೆದಾಗ್ಯದ, ಈಗ ಊಟ ಮಾಡ್ಲಕ್ ನಡ್ದೇವು. ಬರ್ರಿ, ಮಸ್ತ್ ಬ್ಯಾಟಿಂಗ್ ಮಾಡರಿ. ಬರ್ರಿ, ಸಾರಿ ಸರ್.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಬರ್ರಿ, ಚಂದ ಬರ್ತಾರೆ. ಬರ್ರಿ, ಊಟ ಮಾಡುವ. ಚಂದ ಬ್ಯಾಟಿಂಗ್ ಮಾಡಿ ಹೋಗಾರ.
ಗಾಡಿ ತಗೋರ್, ಗರಂ ತಗೋರ್.
ಗಾಯ್ಸ್, ಬ್ಯಾಟಿಂಗ್ ಮಸ್ತ್ ಆಗ್ಯದ ಇಲ್ಲಿ. ಮಸ್ತ್ ಊಟ ಮಾಡಿದ್ರೆ ಎಲ್ಲ ಪಾರ್ಗಳು ಹೋಗ್ಯಾವ. ಕೇಳಿ ಬಂದು ಕುಂತವ್ರಿ. ಬರ್ರಿ, ಸೀದಾ ಎಲ್ಲರೂ ಮುಗಿಸ್ಕೊಂಡು ಮನೆಗೆ ಹೋಗ್ರಿ. ಗಾಯ್ಸ್, ಎಲ್ಲರಿಗೆ ಸಾಕಾಗ್ಯದ, ಟೈಮ್ 10 ಆಗ್ಯದ. ಇಲ್ಲಿ ಏನ ಬೀದರ್ ಓಲ್ಡ್ ಬಸ್ ಸ್ಟ್ಯಾಂಡ್ ಬಲ್ಲಿ ಇದ್ದೆವು. ಮನೆಗೆ ಹೋಗ್ಲಕ್ ಶಾಯದ್ 1 ಆಯ್ತದ ಅಂತ ಅನ್ನಿಸ್ಲತ್ತದ. ಬರ್ರಿ ಹೋಗರಿ. ಇಲ್ಲಿ ಇನ್ನ ಮೆತ್ತವ, ಮೆತ್ತ ಹೋಗರಿ ಬರ್ರಿ. ಗಾಯ್ಸ್, ಏನಂದ್ರ ಎಲ್ಲ ಸ್ವಿಚ್ ಆಫ್ ಆಗ್ಲತ್ತವ್ರಿ. ಟೈಮ್ 11 ಆಗ್ಯದ, ಎಲ್ಲಕ್ಕ ಸಾಕಾಗ್ಯದ. ಇಲ್ಲಿ ಮಹಾದೇವ್ರ ಗುಡಿ ಬಲ್ ಒಂದ್ ಎರಡು ಪಾಂಪ್ಲೆಂಟ್ ಹಚ್ಚಿ ಹೋಯ್ತೇವು. ಇಲ್ಲಿ ನೋಡ್ರಿ ಕಾ.
ಎಲ್ಲ ಸ್ವಿಚ್ ಆಫ್ ಆಗ್ಯಾವ. ಈಗ ಹೋಗಾರ ಬರ್ರಿ. ಗೈಸ್, ಎಲ್ಲರಿಗೆ ಎಲ್ಲರಿಗೆ ಸಾಕಾಗ್ಯದ. ಇಲ್ಲಿ ಸ್ವಿಚ್ ಆಫ್ ಆಗಿನ ಕ್ಯಾಂಡಿಡೇಟ್ ಇದೆ ಎದತ್ ನೋಡ್ರಿ. ಎಲ್ಲರಿಗೆ ಸಾಕಾಗ್ಯದ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. Tata, bye bye, take care. Time 11:30 ಆಗ್ಯದ್ರಿ. ವಿಡಿಯೋ ಅಲ್ಲೇ ಎಂಡ್ ಮಾಡಿದ, ಬಟ್ ಇಲ್ಲಿ ಬಲ್ಲೋರ್ದಾಗ ಭೀ ಒಂದೆರಡು ಹೊಡ್ಯಾಕತ್ತೀವಿ. ಹೋಗೋಣ ಬರ್ರಿ. ಕೌಡ್ಗೋ ಮುಸ್ತಾಪುರ್. ಬಾಯ್ ಮಾಡ್ರಿ, ಬಾಯ್ ಮಾಡ್ರಿ. ಏನು ಮಾಡಕತ್ತೀವಿ?
ನಾವೆಲ್ಲ ಮತ್ ಮುಂದಿನ ವರ್ಷ ಭೇಟಿ ಆಗರಿ.
ಕಡೆ ಬಾಯ್. ಇಲ್ಲ ಇಲ್ಲ, ಮುಂದಿನ ವಿಡಿಯೋದಾಗ ಭೇಟಿ ಆಗರಿ.
ಮುಂದಿನ ವಿಡಿಯೋ ಭೇಟಿ ಆಗರಿ.
ಬಾಯ್.
ಇವತ್ತನ ಎಲ್ಲ ಬಾಯ್.
ಬಾಯ್. ನಮ್ಮ ಊರಿಗೆ ಬಂದೆವು guys. Bye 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 bye.
ठीक है, समझ गया।